ಶಿಡ್ಲಘಟ್ಟ ತಾಲೂಕು ಮಲಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕದಾಸರಹಳ್ಳಿ ಗ್ರಾಮದ ನಿವಾಸಿಯಾದ 50 ವರ್ಷದ ಮುನಿರಾಜು ಬಿನ್ ಮುನಿವೆಂಕಟಪ್ಪ ಎಂಬುವವರು ಕಳೆದ 15 ದಿನಗಳ ಹಿಂದೆ ಚಿಕ್ಕದಾಸರಹಳ್ಳಿ ಗ್ರಾಮದಿಂದ ಕಾಣೆಯಾಗಿದ್ದು, ಕಾಣೆಯಾಗಿರುವ ನನ್ನ ಗಂಡ ಮುನ್ರಾಜರವರನ್ನು ಹುಡುಕಿಕೊಡುವಂತೆ ಇವರ ಹೆಂಡತಿ ಬ್ಯಾಟಮ್ಮರವರು ಶಿಡ್ಲಘಟ್ಟ ಗ್ರಾಮಾಂತರ ಪೊಲೀಸರಿಗೆ ದೂರು ನೀಡಿದ್ದು, ಈತನ ಸುಳಿವು ಎಲ್ಲಿಯಾದರೂ ಯಾರಿಗಾದರೂ ತಿಳಿದು ಬಂದರೆ ಕೂಡಲೇ ಶಿಡ್ಲಘಟ್ಟ ವೃತ್ತದ ಸಿಪಿಐ ಶ್ರೀನಿವಾಸರವರ ಮೊಬೈಲ್ ನಂಬರ್ 9480802534, ಶಿಡ್ಲಘಟ್ಟ ಗ್ರಾಮಾಂತರ ಪೊಲೀಸ್ ಠಾಣೆಯ ಪಿಎಸ್ಐ ಸತೀಶ್ ರವರ ಮೊಬೈಲ್ ನಂಬರ್ 9480802558, ಪಿಎಸ್ಐ ನಾಗರಾಜರವರ ಮೊಬೈಲ್ ನಂಬರ್ 9449677909ಕ್ಕೆ ಕರೆ ಮಾಡಿ ಮಾಹಿತಿ ನೀಡುವಂತೆ ಪೊಲೀಸರು ಮನವಿ ಮಾಡಿದ್ದಾರೆ.